ಈ ದಿನ ಬಹಳಷ್ಟು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮದ ಬಗ್ಗೆ, ಇಲ್ಲಿ ಬಂದಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ ಹೇಳಿ ಸರ್.
ನಮ್ಮ S.S.F ಎಂಬ ನಮ್ಮ ಸಂಘಟನೆಯ ವತಿಯಿಂದ ಹಿಂದೂ ಧರ್ಮದ ಸ್ವಾಮೀಜಿಗಳು, ಕ್ರೈಸ್ತ ಫಾದರ್ಗಳು, ಮುಸ್ಲಿಂ ಧರ್ಮಗುರುಗಳು, ಎಲ್ಲ ಧರ್ಮ, ಜಾತಿ, ಪಕ್ಷ, ಪಂಥದವರು ಒಟ್ಟಿಗೆ ಕೈ ಕೈ ಹಿಡಿದುಕೊಂಡು ರಾಜ್ಯದ ಪ್ರಮುಖ ಪಟ್ಟಣಗಳಲ್ಲಿ ನಾವು ಸಂಚಾರ ಮಾಡಿದೆವು. ಒಂದು ಸಂತೋಷ ಕೊಡುವ ಒಂದು ಕಾರ್ಯಕ್ರಮವಾಗಿತ್ತು. ಅದರ ಸಮಾರೋಪ ಕಾರ್ಯಕ್ರಮವಾಗಿತ್ತು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದದ್ದು. ಎಲ್ಲಾ ಕಡೆಗಳಿಗೆ, ಎಲ್ಲಾ ಜಿಲ್ಲೆಗಳಿಗೆ, ಎಲ್ಲಾ ಪಟ್ಟಣಗಳಿಗೆ ಹೋಗುವಾಗ ಹಿಂದೂ ಧರ್ಮದ ಸ್ವಾಮೀಜಿಗಳಾಗಿರ್ಲಿ, ಕ್ರೈಸ್ತ ಫಾದರ್ಗಳು, ವಿವಿಧ ಜಾತಿಗಳ ಮುಖಂಡರು, ಏನು ವಿವಿಧ ಪಕ್ಷಗಳ ಮುಖಂಡರು, ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಕೂಡ ಈ ಕಾರ್ಯಕ್ರಮದೊಂದಿಗೆ ಕೈ ಜೋಡಿಸಿದ್ದಾರೆ, ನಮಗೆ ಸಾಥ್ ಕೊಟ್ಟಿದ್ದಾರೆ. ಕಾರಣ ಎಲ್ಲರ ಕಣ್ಣುಗಳಲ್ಲಿ, ಮುಖಗಳಲ್ಲಿ ಕಾಣ್ತಾ ಇತ್ತು ಇಂತಹ ಒಂದು ಕಾರ್ಯಕ್ರಮ ಇಲ್ಲಿ ಅಗತ್ಯವಿದೆ ಎಂಬುದು. ಈ ಕರ್ನಾಟಕ ಅಂತ ಹೇಳಿದರೆ ಋಷಿ ಮಹರ್ಷಿಗಳ, ಸೂಫಿ ಸಂತರುಗಳ ಒಂದು ನಾಡಾಗಿದೆ, ಭಾವೈಕ್ಯತೆಯ ಪರಂಪರೆ ಉಳ್ಳ ನಾಡು. ಆದರೆ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ, ರಾಜಕೀಯ ಕುತಂತ್ರಕ್ಕೆ ಬೇಕಾಗಿ, ಸ್ವಾರ್ಥಕ್ಕೆ ಬೇಕಾಗಿ ಮನುಷ್ಯರೆಡೆಯಲ್ಲಿ ಒಡೆಯುವ ಒಂದು ಕೆಲಸ ನಡೀತಾ ಇದೆ. ಅದು ನಿಲ್ಬೇಕು. ಕಾರಣ ಈ ನಾಡು ಉಳಿಬೇಕಾದ್ರೆ ನಮ್ಮೆಡೆಯಲ್ಲಿರುವ ಸೌಹಾರ್ದತೆ, ಪ್ರೀತಿ, ಭ್ರಾತೃತ್ವ ಅದು ಉಳಿಬೇಕು. ಧರ್ಮಗಳು ಉಳಿಬೇಕು, ಆದರೆ ಧರ್ಮಾಂಧತೆ ನಾಶವಾಗಬೇಕು. ಈ ನಿಟ್ಟಿನಲ್ಲಿ ನಾವು ಈ ನಡಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಸಾಂಕೇತಿಕವಾಗಿ ಇವತ್ತೊಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಸಮಾರೋಪ ಆದರೂ ಕೂಡ ಬದುಕಿನುದ್ದಕ್ಕೂ ನಮ್ಮ ನಡಿಗೆ ಸೌಹಾರ್ದದ ಕಡೆಗೆ ಆಗಿರ್ತದೆ. ಈ ಸಂದೇಶವಾಗಿದೆ ನಾಡಿಗೆ ನೀಡ್ತಾ ಇರುವುದು. ಆಮಿಷಗಳಿಗೆ, ಇನ್ನಿತರ ವಿಷಯಗಳಿಗೆ ಬಲಿಯಾಗದೆ ಸುಭದ್ರವಾದ, ಬಲಿಷ್ಠವಾದ, ಸರ್ವಧರ್ಮ ಸಹಿಷ್ಣುವಾದ ಒಂದು ನಾಡನ್ನು ಕಟ್ಟಲು ನಾವೆಲ್ಲರೂ ಕೂಡ ಒಟ್ಟಾಗಬೇಕು, ಜೊತೆಯಾಗಿ ನಿಲ್ಲಬೇಕು, ಕೈ ಕೈ ಹಿಡಿದುಕೊಂಡು ಬದುಕಬೇಕು ಎಂಬುದಾಗಿದೆ ನಮ್ಮ ಮುಖ್ಯವಾದ ಸಂದೇಶ.
ಸರ್, ಇದು ವೇದಿಕೆ ಚಿಕ್ಕದಾದ್ರೂ ಆ ವೇದಿಕೆಯಲ್ಲಿ ಬಂದಿರೋ ವ್ಯಕ್ತಿಗಳು, ಆ ಒಂದು ಕಾನ್ಸೆಪ್ಟ್, ನೀವು ತಿಳಿಸಿರೋ ವಿಷಯಗಳು ತುಂಬಾ ಗಟ್ಟಿಯಾಗಿದೆ ಸರ್. ಬಂದವರೆಲ್ಲ ಬಹಳ, ನೀವೆಲ್ಲ ಏನಂದ್ರೆ ಒಂಥರ ವಿಜ್ಞಾನಿಗಳಿಗಿನ್ನ ಹೆಚ್ಚು ಬಹಳ ಬಂದಿರೋರು ಬಹಳಷ್ಟು ವಿಷಯಗಳು ತಿಳ್ಕೊಂಡು ಬಹಳ ಖುಷಿ ಪಟ್ಟಿದ್ದಾರೆ ಸರ್. ಈ ಬಂದಿರೋ ಇಷ್ಟು ಜನಕ್ಕೆ ತಾವು ಏನ್ ಆಶೀರ್ವಾದ ಮಾಡ್ತೀರಾ ಸರ್?
ಅದೇ ತಾವು ಹೇಳಿದಂತೆ ವೇದಿಕೆಗಳು, ದೊಡ್ಡ ವೇದಿಕೆಗಳನ್ನು ಕಟ್ಟಿ ದೊಡ್ಡ ದೊಡ್ಡ ಮೈಕ್ ಸೆಟ್ಗಳನ್ನು ತಂದು ಪ್ರಯೋಜನಗಳೇನೂ ಇಲ್ಲ. ಸಮುದಾಯಕ್ಕೆ, ಸಮಾಜಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ನಮ್ಮಿಂದ ಏನು ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ, ಒಂದು ಕಾರ್ಯಕ್ರಮ ಯಾವ ಕೊಡುಗೆಯನ್ನು, ಯಾವ ಮೆಸೇಜ್ ಅನ್ನು ಈ ನಾಡಿಗೆ ನೀಡಿದೆ ಎಂಬುದಾಗಿದೆ ಮುಖ್ಯ. ಅಲ್ಲಿ ವೇದಿಕೆಗಳ ಗಾಂಭೀರ್ಯತೆಯೋ ಅದು ದೊಡ್ಡದಾಗುವುದೋ ಅದೇನೂ ಇಲ್ಲ. ನಾವು ಈ ನಾಡಿಗೆ ಏನು ಸಂದೇಶವನ್ನು ಕೊಟ್ಟಿದ್ದೇವೆ ಎಂಬುದಾಗಿದೆ. ಆದ್ರಿಂದ ನಮ್ಮ ಪ್ರತಿಯೊಂದು ಪ್ರಜೆಗಳೊಂದಿಗೆ ಹೇಳಲಿಕ್ಕಿರೋದು, ನಮ್ಮ ಯಾವ ಕಾರ್ಯಗಳು, ಯಾವ ಕೆಲಸಗಳು, ಯಾವ ತೀರ್ಮಾನಗಳಾಗಿರಲಿ, ಅದು ಈ ನಾಡಿನ ಒಳಿತಿಗಾಗಿರಬೇಕು, ದೇಶದ ಉಜ್ವಲವಾದ ಭವಿಷ್ಯವನ್ನು ಕಂಡುಕೊಂಡಾಗಿರಬೇಕು, ಒಂದು ಸುಂದರವಾದ ನಾಡನ್ನು ಕಟ್ಟಬೇಕು ಎಂಬ ಕನಸನ್ನು ಇಟ್ಟುಕೊಂಡಾಗಿರಬೇಕು.
ಈ ದೇಶಕ್ಕೆ ಏನಾದರೂ, ಈ ರಾಜ್ಯಕ್ಕೆ ಏನಾದರೂ ಭವಿಷ್ಯ ಇದ್ರೆ ಅದು ಭಾವೈಕ್ಯತೆಯಿಂದ ಬದುಕಿದರೆ ಮಾತ್ರ. ಪರಸ್ಪರ ಹೊಡೆದಾಡಿ, ಒಬ್ಬರನ್ನೊಬ್ಬರು ಕೊಂದು, ಒಬ್ಬರಿಗೆ ಒಬ್ಬರು ನೋವು ಕೊಟ್ಟು ಒಂದು ಸೌಹಾರ್ದ ಭಾರತವನ್ನು ಕಟ್ಟಬೇಕಂತ ಹೇಳಿದ್ರೆ, ಒಂದು ನೆಮ್ಮದಿ ಪ್ರಪಂಚವನ್ನು ಬಿಟ್ಟು ಹೋಗುವಾಗ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಒಂದು ಸುಂದರವಾದ ಭಾರತವನ್ನು ಬಿಟ್ಟು ಹೋಗಿ. ರಕ್ತದಿಂದ ಮಿಶ್ರಿತಗೊಂಡಿರುವ, ಗಲಭೆಗಳಿಂದ ತುಂಬಿರುವ, ದರೋಡೆಗಳಿಂದ ತುಂಬಿರುವ, ಪರಸ್ಪರ ದ್ವೇಷ, ಕ್ರೋಧ, ಜಾತಿವಾದ, ಭೀತಿವಾದ, ಉಗ್ರವಾದಗಳೆಲ್ಲ ತುಂಬಿರುವ ಒಂದು ದೇಶವನ್ನು ಬಿಟ್ಟು ಹೋಗದೆ ಪ್ರಶಾಂತವಾದ, ಸೌಹಾರ್ದತೆಯಿಂದ ಕೂಡಿದ, ಭಾವೈಕ್ಯತೆಯಿಂದ ಕೂಡಿದ, ಎಲ್ಲರೂ ಮುಖಕ್ಕೆ ಮುಖ ನೋಡಿಕೊಂಡು ನಗುವ, ಕೈ ಕೈ ಹಿಡಿದುಕೊಂಡು ಬದುಕುವ ಒಂದು ಸುಂದರವಾದ ನಾಡನ್ನು ಬಿಟ್ಟು ಹೋಗಿ. ಆ ಮಕ್ಕಳು ನಿಮ್ಮನ್ನು ನೆನೆಸ್ತಾರೆ, ಮೊಮ್ಮಕ್ಕಳು ಕೂಡ ನೆನೆಸ್ತಾರೆ. ಅದು ಬಿಟ್ಟು ನಾವು ಪರಸ್ಪರ ಧರ್ಮ, ಜಾತಿ ಅಂತ ಹೇಳಿ ಹೊಡೆದಾಡಿ ಬಡಿದಾಡಿ ನಮ್ಮ ಮಕ್ಕಳಿಗೆ ನಾವು ಒಂದು ರಕ್ತದಿಂದ ತುಂಬಿರುವ ಒಂದು ರಾಜ್ಯವನ್ನು ಬಿಟ್ಟು ಹೋದರೆ ನರಕವನ್ನು ಬಿಟ್ಟು ಹೋಗ್ತೀವಿ ಹೊರತು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಟ್ಟಾಗಿ ನಾವು ಬದುಕೋಣ, ಸುಂದರವಾದ ನಾಡನ್ನು ಕಟ್ಟೋಣ.
ಸುದೀರ್ಘವಾದ ಒಂದು ಭಾಷಣಕ್ಕೆ ಅಗತ್ಯವಿಲ್ಲ. ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ 20 ಜಿಲ್ಲೆಗಳಾದ್ಯಂತ ಈ ಒಂದು ಸೌಹಾರ್ದ ನಡಿಗೆ ಕಾರ್ಯಕ್ರಮದ ಪರಿಸಮಾಪ್ತಿಯಾಗಿರುತ್ತದೆ. ಈ ದಿವಸ ಕಾರ್ಯಕ್ರಮದ ಪರಿಸಮಾಪ್ತಿ ಮಾತ್ರ, ಸೌಹಾರ್ದ ನಡಿಗೆ ಎಂಬುದು ಇನ್ನೂ ಮುಂದಕ್ಕೆ ಹೋಗ್ತಾ ಇರಬೇಕು. ಈಗ ಸ್ವಾಮೀಜಿಗಳು ಮಾತನಾಡಿದ ಹಾಗೆ ನಮಗೆ ಬೇಕಾಗಿರುವುದು ಅದುವೇ. ಸಭೆ ಸಮಾರಂಭಗಳು ಕೇವಲ ಒಂದು ಕಾರ್ಯಕ್ರಮ ಪ್ರಚಾರಾರ್ಥಕ್ಕೆ ಮಾತ್ರ. ನಮಗೆ ಒಂದು ಸೌಹಾರ್ದ ನಡಿಗೆಯ ನಮ್ಮ ಒಂದು ವ್ಯವಸ್ಥೆ ಏನಿದೆಯೋ ಆ ಒಂದು ಜಾತಿ, ಧರ್ಮ, ಮತ, ಪಂಗಡ ಅದನ್ನೆಲ್ಲ ಒಂದು ಬದಿಗಿಟ್ಟು ಮನುಷ್ಯರನ್ನು ಮನುಷ್ಯರಾಗಿ ಕಂಡು ಎಲ್ಲ ಮನುಷ್ಯರ ಮನಸ್ಸು ಒಂದೇ ಒಂದು ರೀತಿಯಲ್ಲಿ ವ್ಯವಸ್ಥೆ ಆಗುವಂಥ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮುಂದುವರಿಬೇಕು. ಮಹತ್ತರವಾದ ಕಾರ್ಯಕ್ರಮವನ್ನು ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕರ್ನಾಟಕ ರಾಜ್ಯ ಈ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷವಾಗಿದೆ. ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ ನೋಡಿದ ಕಾರ್ಯಕ್ರಮ ಬಹಳ ಒಂದಕ್ಕೆ ಇನ್ನೊಂದು ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಅಲ್ಹಮ್ದುಲಿಲ್ಲಾ. ಇನ್ನೂ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಈ ಒಂದು ಕಾರ್ಯಕ್ರಮವನ್ನು, ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವವರಿಗೆ ಇನ್ನೂ ಅವಕಾಶವನ್ನು ನಾವೆಲ್ಲರೂ ಸೇರಿ ಮಾಡಿಕೊಡಬೇಕು. ಸರ್ವಶಕ್ತನಾದ ಅಲ್ಲಾಹನು ಈ ಪ್ರಪಂಚದಲ್ಲಿ ಬದುಕುವ ಒಂದು ಸಂದರ್ಭದಲ್ಲಿ ಮಾಮೂಲಿಯಾಗಿ ಒಂದು ಗಾದೆ ಇದೆ ಹಂಗೆ, ಹುಟ್ಟುವಾಗ ಹೆಸರಿರುವುದಿಲ್ಲ, ಉಸಿರು ಮಾತ್ರ ಇರುತ್ತೆ. ಸಾಯುವಾಗ ಹೆಸರಿರೋದಿಲ್ಲ, ಸಾಯುವಾಗ ಉಸಿರಿರೋದಿಲ್ಲ, ಹೆಸರು ಇರಬೇಕು. ಆ ಒಂದು ರೀತಿಯಲ್ಲಿ ಕಾರ್ಯಕ್ರಮವನ್ನ ನಮಗೆ ಮಾಡಲು ಸರ್ವಶಕ್ತನಾದ ಅಲ್ಲಾಹನು ತೌಫೀಕ್ ನೀಡಲಿ ಎಂದು ಮಾತನಾಡುತ್ತಾ, ಅಲ್ಹಮ್ದುಲಿಲ್ಲಾಹ್, ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ಗೆಲ್ಲ ಶುಭಾಶಯಗಳು ನಾನು ಕೋರಿಕೊಳ್ಳುತ್ತಾ, ವಾಖಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.